Hi all, good morning, welcome back to my YouTube channel. ಬೆಳಗಿನ ಜಾವ ಆರೂವರೆಯಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆದಮೇಲೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಒಂದು ಶಾರ್ಟ್ ವಿಡಿಯೋ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೆ. ಬಟ್ ಶಾವಿಗೆ ಮಾಡ್ರಂತ ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಆವಾಗ ತುಂಬ ಜನ ನನ್ನ ಫ್ರೆಂಡ್ಸು ಎಲ್ಲ ಕೇಳ್ಕೊ ಕೇಳಿದರು, ಇದು ಯಾವ ಥರ ಒತ್ತು ಶಾವಿಗೆ, ಇದು ನಮ್ಮ ಸೈಡ್ ಈ ಥರ ಮಾಡಲ್ವಲ್ಲ, ಡಿಫ್ರೆಂಟ್ ಆಗಿದೆಯಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಈ ಸಲ ಹೇಗೆ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಗ್ಲಾಸಲ್ಲಿ ಮೆಷರ್ಮೆಂಟಲ್ಲೇ ತೊಗೊಂಡಿದ್ದೀನಿ, ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಲ್ಟ್ನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಂದೂವರೆ ಗ್ಲಾಸಷ್ಟು ನೀರನ್ನ ಚೆನ್ನಾಗಿ ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡು ಇವಾಗ ಅಕ್ಕಿ ಹಿಟ್ಟನ್ನ ಏನು ಉಪ್ಪು ಜೊತೆ ಕಲಿಸ್ಕೊಂಡಿದ್ದೀವಿ ಅದಕ್ಕೆ ಇದನ್ನು ಆ್ಯಡ್ ಮಾಡ್ತೀನಿ ನೀರನ್ನ. ಹೇಗೆ ಅಂತಂದರೆ, ಇವಾಗ ನಾವು ರೊಟ್ಟಿ ಕಲಿಸ್ಬೇಕಾದ್ರೆ ಹೇಗೆ ಸ್ವಲ್ಪ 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 ಹಾಕ್ಕೊಂಡು ನಾವು ಕಲಿಸ್ತೀವಲ್ಲ, ಅದೇ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕಲಿಸ್ಕೊಬೇಕು. ಇದು ಕೇರಳ ಸ್ಟೈಲ್ದು ಇಡಿಯಪ್ಪಮ್ಮ. ನಾವು ಸ್ವಲ್ಪ ಕರ್ನಾಟಕ ಸ್ಟೈಲಲ್ಲಿ ಡಿಫ್ರೆಂಟಾಗಿ ಮಾಡ್ತೀವಿ. ಸೇಮ್ ಟೇಸ್ಟೇ ಬರುತ್ತೆ, ಇದು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ, ಅದು ಸ್ವಲ್ಪ ಪ್ರೊಸೀಜರ್ಗಳು ಡಿಫ್ರೆಂಟ್ ಇರುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಾಕ್ಕೊಂಡು ಇದನ್ನು ಕಲಿಸ್ಕೊಬೇಕು. ಫುಲ್ ಇವಾಗ ಅಕ್ಕಿ ಈಗ ಅಕ್ಕಿ ರೊಟ್ಟಿ ಹೇಗೆ ಮಾಡ್ತೀವೋ ಅದೇ ಪ್ರೊಸೀಜರ್ ಪ್ರಕಾರ ಕಲಿಸ್ಕೋಬೇಕು. ಹೀಗೆಲ್ಲ ಕಲಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆ ಬಿಸಿ ಸ್ವಲ್ಪ ತಣ್ಣಗಾಗೋ ತನಕ ಒಂದು ಇದು ಹಾಕ್ಬಿಟ್ಟು ಮುಚ್ಚಿ ಇಟ್ಬಿಡೋಣ.
ಇವಾಗ ಆಲ್ಮೋಸ್ಟ್ ಹತ್ತು ನಿಮಿಷ ಆಗಿದೆ. ಇವಾಗ ಇನ್ನೂ ಬಿಸಿನೇ ಇರುತ್ತೆ.
ಐದು ನಿಮಿಷ ಹತ್ತು ನಿಮಿಷ ಸಾಕು. ಬಿಸಿ ಇದ್ದಾಗಲೇ ಇದು ಮಾಡಿ, ಯಾಕಂದರೆ ತುಂಬ ತಣ್ಣಗಾಗ್ಬಿಟ್ರೆ ಅದನ್ನ ನೀಟಾಗಿ ನಾದಕ್ಕಾಗಲ್ಲ. ಚೆನ್ನಾಗಿ ಕಲಿಸ್ಬೇಕು. ಇವಾಗ ರೊಟ್ಟಿ ಮಾಡಬೇಕಾದ್ರೆ ಹೇಗೆ ಸಾಫ್ಟಾಗಿ ನಾವು ಕಲಿಸ್ಕೊತೀವೋ ಅದೇ ಥರ ಚೆನ್ನಾಗಿ ನಾದ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಬೇಕು. ಇನ್ ಕೇಸ್ ಏನಾದ್ರೂ ನೀರು ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಒಂದೆರಡು ಡ್ರಾಪಷ್ಟು ಎಣ್ಣೆ ಹಾಕ್ಕೊಳ್ಳಿ, ಏನು ಅಂಥ ಡಿಫ್ರೆನ್ಸ್ ಬರಲ್ಲ. ಕರೆಕ್ಟಾಗಿ ಒಂದು ಗ್ಲಾಸಿಗೆ ಒಂದೂವರೆ ಗ್ಲಾಸ್ ನೀರು ಹಾಕಿದ್ರೆ ಕರೆಕ್ಟ್ ಮೆಷರ್ಮೆಂಟ್ ಅದು. ನಿಮಗೆ ಕಲಿಸ್ಬೇಕಾದ್ರೆ ಗೊತ್ತಾಗ್ಬಿಡುತ್ತೆ. ಫಸ್ಟ್ ಸ್ಟಾರ್ಟಿಂಗ್ ಅಡುಗೆ ಮಾಡಬೇಕಾದ್ರೆ ಎಲ್ಲ ಮೆಷರ್ಮೆಂಟಲ್ಲಿ ಮಾಡ್ತೀವಿ. ಇವಾಗ ನಮಗೆ ಇದು ಅಭ್ಯಾಸ ಆಗ್ಬಿಟ್ಟು ಎಲ್ಲ ಕೈ ಅಳತೆಲೇ ಹಾಕ್ತೀವಲ್ಲ, ಅದೇ ಥರ ಗೊತ್ತಾಗುತ್ತೆ ಈಗ ಕಲಿಸ್ಬೇಕಾದ್ರೇ ಇದು ನೀರು ಜಾಸ್ತಿ ಆಗ್ಬಿಡುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು. ನನಗೆ ಇಡಿಯಪ್ಪಮ್ಗೂ ಮತ್ತು ಒತ್ತು ಶಾವಿಗೆನೂ ಅಂಥ ಡಿಫ್ರೆನ್ಸು ಟೇಸ್ಟಲ್ಲಿ ಕಾಣಿಸಿಲ್ಲ. ನಮ್ಮದು ಒತ್ತು ಶಾವಿಗೆಗೆ ಕಾಂಬಿನೇಷನ್ ಆಗಿ ನಾವು ಚಿಕನ್ನು, ಮಟನ್ನು ಇಲ್ಲ ಅಂತಂದರೆ ಕಾಯಿ ಹಾಲು ಈ ಥರ ಮಾಡ್ತೀವಿ. ಇಲ್ಲಿ ಕೇರಳದಲ್ಲಿ ಏನಂತ ಹೇಳಿದ್ರೆ ಇವರು ವೆಜಿಟೇರಿಯನ್ ಥರನೇ ಮಾಡ್ಕೊತಾರೆ. ಈಗ ಗ್ರೀನ್ ಪೀಸ್ ಕರಿ, ಕಡಲೆ ಕರಿ, ಇದಕ್ಕೆ ಇದನ್ನೇ ಕಾಂಬಿನೇಷನ್ ಮಾಡ್ಕೋತಾರೆ. ಮತ್ತು ವಾರಕ್ಕೊಂದಿನ ಇವ್ರದ್ದು ಬ್ರೇಕ್ಫಾಸ್ಟ್ ಇದು ಇದು ಇದ್ದೇ ಇರುತ್ತೆ, ಇದನ್ನ ಮಾಡೇ ಮಾಡ್ತಾರೆ ಇವರು ವಾರಕ್ಕೊಂದ್ಸಲ. ನಾನು ಮಾಡ್ತೀನಿ, ಯಾಕಂದರೆ ಏನು ಬ್ರೇಕ್ಫಾಸ್ಟ್ ಮಾಡೋದನ್ನ ಕನ್ಫ್ಯೂಷನಲ್ಲೇ ನಾನು ಮಾಡಿಬಿಡ್ತೀನಿ ವಾರಕ್ಕೊಂದ್ಸಲ. ಚೆನ್ನಾಗೂ ಇರುತ್ತೆ, ಮಗುನೂ ತುಂಬ ಇಷ್ಟಪಟ್ಟು ತಿಂತಾನೆ ಮಗನೂ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಇದನ್ನು ಒಂದು ಎರಡು ಸೆಕೆಂಡು ಹಾಗೆಯೇ ಚೆನ್ನಾಗಿ ನಾದ್ಬಿಟ್ಟು ಇದನ್ನು ಮುಚ್ಚಿಟ್ರೆ ಇನ್ನೊಂದು ಎರಡು ಸೆಕೆಂಡ್ ಬಿಟ್ಬಿಟ್ಟು ಮಾಡ್ಬೋದು. ನನಗೆ ಆ್ಯಕ್ಚುಲಿ ಇದು ಬಾಳೆ ಎಲೆಯಲ್ಲಿ ನಾನು ಮಾಡ್ತೀನಿ, ಇಡ್ಲಿ ಪಾತ್ರೆಯಲ್ಲಿ ಇಟ್ಬಿಟ್ಟು. ಇವಾಗ ತೋರಿಸ್ತೀನಿ, ನನಗೆ ಅದು ತುಂಬ ಇಷ್ಟ ಆ ಪ್ರೊಸೀಜರು. ಆ ರೀಸನಿಗೇನೆ ನಾನು ಬಾಳೆ ಎಲೆ, ಬಾಳೆ ಮರನ ಫಸ್ಟೇ ಇಲ್ಲಿಗೆ ಈ ಮನೆಗೆ ಬಂದ ತಕ್ಷಣವೇ ಹಾಕ್ಕೊಂಡಿದ್ದೀನಿ. ನನಗೆ ಈ ಬಾಳೆ ಎಲೆದು ಪ್ರೊಸೀಜರ್ಸ್ ಎಲ್ಲ ತುಂಬ ಇಷ್ಟ. ಬಾಳೆ ಎಲೆಯಲ್ಲಿ ಊಟ ಮಾಡೋದು, ಬಾಳೆ ಎಲೆಯಲ್ಲಿ ಏನಾದ್ರೂ ತಿಂಡಿಗಳು ಮಾಡೋದು, ಇದೆಲ್ಲ ತುಂಬ ಇಷ್ಟ. ಇವಾಗ ಚೆನ್ನಾಗೇ ನಾದ್ಕೊಂಡಿದ್ದೀನಿ. ಇದು ಎರಡು ಸೆಕೆಂಡ್ ಇಟ್ಬಿಟ್ಟು ಬಾಳೆ ಎಲೆ ಕಟ್ ಮಾಡ್ಕೊಂಡು ಬರೋಣ ಇವಾಗ ಹಿಂದೆಗಡೆ ಹೋಗಿ.
ಬಾ ಬಾ ಬಾ. ಓಪನ್ ಮಾಡು ಕಂದ. ಹಾಯ್ ಆಯ್ತು ಗೊಂಬೆ.
ಇವಾಗ ಒಂದು ಇಡ್ಲಿ ಪಾತ್ರೆ ತೊಗೊಂಡು ಇಡ್ಲಿ ಪಾತ್ರೆಗೆ ಮಾಮೂಲಿ ಇಡ್ಲಿಗೆ ಮಾಡಬೇಕಾದ್ರೆ ಎಷ್ಟು ನೀರು ಇಡ್ತೀವೋ ಅಷ್ಟು ನೀರು ಇಟ್ಬಿಟ್ಟು ಅದನ್ನು ಚೆನ್ನಾಗಿ ಬಾಯ್ಲ್ ಆಗೋಕ್ಕೆ ಬಿಡೋಣ. ಅದಾದ ತಕ್ಷಣ ನಿಮಗೆ ಚಕ್ಲಿ ಒಳ್ಳೆ ಏನಿರುತ್ತೆ, ಇಲ್ಲ ಅಂತಂದರೆ ನೀವು ನಾರ್ಮಲಾಗಿ ಮನೇಲಿ ಏನಾದರೂ ಹಳೆ ಕಾಲದಿಂದ ಒಚ್ಚಾವ್ಗೆ ಮಾಡೋಂಥ ಮಿಷಿನ್ ಏನಾರಿತ್ತು ಅಂತಂದರೆ ಅದನ್ನು ತಗೊಂಡು ಕೈಯಲ್ಲಿ ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊಂಡು ಅದರೊಳಗಡೆ ಇಡೋಣ. ಇಟ್ಬಿಟ್ಟು ಇವಾಗ ನೀಟಾಗಿ ಅದನ್ನು ಕ್ಲೋಸ್ ಮಾಡ್ಕೊಳ್ಳೋಣ. ನೀವು ನೋಡ್ಕೊಳ್ಳಿ, ತುಂಬ ನೀರೆಲ್ಲ ಜಾಸ್ತಿ ಆಗಿದ್ರೆ ಚೆನ್ನಾಗಿ ಬರಲ್ಲ. ಕರೆಕ್ಟಾಗಿ ಕಲಿಸ್ಕೊಂಡಿದ್ದೀನಿ ಅನ್ನೋ ಹೋಪಿದ್ರೆ ಮಾತ್ರ ಚೆನ್ನಾಗಿ ಮಾಡ್ಬೋದು. ನೀಟಾಗಿತ್ತು, ಕೈಗೇನು ಅಂಟ್ ಅಂಟ್ತಾ ಇರಲಿಲ್ಲ ಅದು. ಹಾಗಾಗಿ ಅದರೊಳಗಡೆ ಹಾಕ್ಕೊಂಡು ಚಕ್ಲಿ ಒಳಗಡೆ ಹಾಕ್ಕೊಂಡು ಇವಾಗ ಶಾವಿಗೆ ಮಾಡ್ತಾಯಿದ್ದೀನಿ. ಕೆಳಗಡೆಗೆ ಬಾಳೆ ಎಲೆ ಕೆಳಗಡೆಗೆ ಅದ್ರ ಮೇಲೆಗಡೆ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡು ಅದ್ರ ಮೇಲೆ ನಾನು ಶಾವಿಗೆನ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಒಳ್ಳೆ ಟೇಸ್ಟ್ ಕೊಡುತ್ತೆ. ತೆಂಗಿನಕಾಯಿ ಯಾವಾಗಲೂ ಟೇಸ್ಟ್ ಕೊಡುತ್ತೆ, ಯಾವುದಕ್ಕೆ ಹಾಕಿದ್ರೂ ಟೇಸ್ಟ್ ಕೊಡುತ್ತೆ. ತುಂಬ ಮುದ್ದಾಗಿ ಬರುತ್ತೆ, ಚಿಕ್ಕ ಚಿಕ್ಕ ಲೇಯರ್ಸು ಚಿಕ್ಕ ಚಿಕ್ಕದಾಗಿ ಬರುತ್ತೆ, ತುಂಬಾ ಮುದ್ದಾಗಿ ಬರುತ್ತೆ. ಬಾಳೆ ಎಲೆಯಲ್ಲಿ ಇಟ್ಟಿರೋದಕ್ಕೆ ಇನ್ನೂ ಘಮ ಪರಿಮಳ ತುಂಬಾ ಚೆನ್ನಾಗಿರುತ್ತೆ. ನೀಟಾಗಿ ನ ಅದನ್ನು ಸ್ಪ್ರೆಡ್ ಮಾಡ್ಕೊಬೇಕು. ಎಷ್ಟು ನಿಮಗೆ ತಿಕ್ಕಾಗಬೇಕಂತಂದರೆ ತಿಕ್ಕಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ, ಇಲ್ಲಾಂತಂದರೆ ನನಗೆ ಒಂದು ಎರಡು ಮೂರು ಲೇಯರ್ಸ್ ಸಾಕು ಅಂತಂದರೆ ಚಿಕ್ಕದಾಗೇ ಮಾಡ್ಕೊಳ್ಳಿ. ಅದನ್ನು ತೆಗೆದು ಇವಾಗ ಇಡ್ಲಿ ಪಾತ್ರೆಯಲ್ಲಿ ಬಿಸಿಯಾಗಿದೆಯಾ ನೀರಿಟ್ಟಿರೋದು ಅಂತಂತ ನೋಡಿಕೊಂಡು ಅದ್ರ ಮೇಲಗಡೆ ಯಾವ್ದಾದ್ರು ಪ್ಲೇಟ್ ಇಲ್ಲ ಅಂತಂದರೆ ಅದು ನಿಮಗೆ ಇಡ್ಲಿ ಪಾತ್ರೆ ಹೇಗಿರುತ್ತೆ ಇಡ್ಲಿ ಪಾತ್ರೆ ಇಟ್ಕೊಂಡು ಅದ್ರ ಮೇಲಗಡೆ ಈಗ ಗೊತ್ತಿರೋಂಥ ಶಾವಿಗೆನ ಇಡೋಣ. ಇಟ್ಬಿಟ್ಟು ಒಂದು ಮೂರು ನಿಮಿಷ ಸಾಕು, ಯಾಕಂದರೆ ಇವಾಗ ಆಲ್ರೆಡಿ ಬಿಸಿ ನೀರಲ್ಲಿ ಹಾಕಿ ಕಲಸಿಟ್ಟಿರೋದು ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಅಲ್ಲೇ ಬೆಂದೋಗಿರುತ್ತೆ ಅಕ್ಕಿ ಹಿಟ್ಟು.
ಸಾಫ್ಟಾಗಿ ನೋಡಿ,
ಇದ್ರ ಜೊತೆಗೆ ಇದರಲ್ಲಿ ಒಂದು ಟೂ ತ್ರೀ ಮಿನಿಟ್ಸ್ ಆದ ತಕ್ಷಣ ಒಳ್ಳೆ ಲೇಯರ್ಸ್ ಇರೋಂಥ ಸಾಫ್ಟಾಗಿರೋಂಥದ್ದು ನಮಗೆ ಶಾವಿಗೆ ಸಿಗುತ್ತೆ.
ಇವಾಗ ಕಾಣಿಸ್ತಾ ಇದೆ. ತುಂಬಾ ಸಾಫ್ಟ್, ತುಂಬ ಚೆನ್ನಾಗಿ ಬರುತ್ತೆ. ಒಳ್ಳೆ ಚಿಕ್ಕ ಚಿಕ್ಕ ಲೇಯರ್ ಆ ಥರ.
ಇದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ.
ಅದು ಯಾವ ಥರ ಲೇಯರ್ ನೀವು ಯೂಸ್ ಮಾಡಿದ್ರು ಬಿಲ್ಲೆ ಅದ್ರ ಮೇಲೆ.
ಚಿಕನ್ ಸಾಂಬಾರು ಮಾಡ್ಕೊಂಡು ತಿಂದ್ರಂತೂ ಎಮ್ಮೆ ಥರ ಇರುತ್ತೆ. ನಾನೊಂದು ಮೂರು ನಾಲ್ಕು ಮಾಡಿದ್ದೆ, ಅದನ್ನು ಬಾಳೆ ಎಲೆ ಮೇಲೆ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ರಿಯಲಾಗಿ ನೋಡೋಕೆ ಇನ್ನೂ ಚೆನ್ನಾಗಿರುತ್ತೆ, ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ಈ ರೆಸಿಪಿ ಒಂದ್ಸಲ ಮಾಡ್ಕೊಂಡು ನೋಡಿ. ಇವತ್ತಿನ ದಿನ ಒತ್ತು ಶಾವಿಗೆ ಡಿಫ್ರೆಂಟಾಗಿ ಹೇಗೆ ಮಾಡೋದು ಅಂತ ನೋಡಿದ್ವಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವೀಡಿಯೋನ ಹಾಕ್ತಾ ಇರ್ತೀನಿ. Thanks for watching.